ವೀಕ್ಷಕರೇ, ಎಲ್ಲರಿಗೂ ನಮಸ್ಕಾರಗಳು. Welcome to my channel. Bigg Boss Kannada ಶುರುವಾಗಿ ಆರನೇ ವಾರ ಬಂದಿದೆ. ಆರನೇ ವಾರದ ಕಳಪೆಯನ್ನು ಎಲ್ಲರೂ ಗಿಲ್ಲಿಯ ಹೆಸರು ತಗೊಳ್ತಿದ್ದಾರೆ. ಕಾರಣ ಏನಪ್ಪ ಅಂದರೆ, ಗಿಲ್ಲಿ ಅವರು ಕಾವ್ಯ ಹಾಗೂ ಗಿಲ್ಲಿ ನಟನ ಫ್ರೆಂಡ್ಶಿಪ್ ಬಗ್ಗೆ ಎಲ್ಲರಿಗೂ ಹೊಟ್ಟೆ ಕಿಚ್ಚು ಬಂದಿದೆ. ಗಿಲ್ಲಿ ಯಾವಾಗ ನೋಡಿದರೂ ಕಾವು ಕಾವು ಅನ್ನೋದು ಬಿಟ್ಟದರೆ ಬಿಗ್ ಬಾಸ್ ಮನೆಯಲ್ಲಿ ಅವರದ್ದು ಇನ್ನೇನೂ ಇಲ್ಲ. ಹಾಗೆ ಅವರು ಬೇರೆಯವರನ್ನು ಆಡಿಕೊಂಡು ತಮಾಷೆ ಮಾಡಿಕೊಂಡು ಇಲ್ಲಿವರೆಗೂ ಈ ಮನೆಯಲ್ಲಿ ಇದ್ದಾರೆ ಎಂದು ಎಲ್ಲರೂ ಧ್ರುವಂತ್ ಎಲ್ಲ ಕಾರಣ ಕೊಟ್ಟಿದ್ದಾರೆ. ಹಾಗೆ ಗಿಲ್ಲಿ ಮತ್ತು ಧ್ರುವಂತ್ ನಡುವೆ ಮುಖಾಮುಖಿಯಾಗಿ ಯುದ್ಧ ಶುರುವಾಗಿದೆ. ಇವಾಗ ಈ ವಾರದ ಕಳಪೆ ಯಾರಾಗ್ತಾರೆ ಎಂಬುದು ಕುತೂಹಲ ನಿಮಗಿದ್ದರೆ ಈ ವಿಡಿಯೋವನ್ನು ತಪ್ಪದೇ ಕೊನೆವರೆಗೂ ನೋಡಿ. ಹಾಗೆ ಈ ವಿಡಿಯೋಗೊಂದು ಲೈಕ್ ಕೊಟ್ಟು ಶೇರ್ ಮಾಡಿ. ಎಲ್ಲರಿಗೂ ಧನ್ಯವಾದಗಳು ವೀಕ್ಷಕರೇ. ಈ ವಾರದ ಕಳಪೆ ಯಾರಾಗ್ತಾರೆ ಅನ್ನುವುದನ್ನು ಮುಂದಿನ ವಿಡಿಯೋದಲ್ಲಿ ಅಪ್ಡೇಟ್ ಮಾಡಲಾಗುತ್ತದೆ. ಅಲ್ಲಿವರೆಗೂ ಕಾದು ನೋಡಿ. ಹಾಗೆ ಈ ವಾರ ಯಾರು ಎಲಿಮಿನೇಟ್ ಆಗುತ್ತಾರೆ ಎಂಬುದನ್ನು ನಾಳೆ ಅಪ್ಡೇಟ್ ಮಾಡಲಾಗುತ್ತದೆ. ನಿಮ್ಮ ಅನಿಸಿಕೆ ಯಾರು ಹೋಗಬಹುದು ಎಂಬುದನ್ನು ಈ ವಿಡಿಯೋದಲ್ಲಿ ಕಮೆಂಟ್ ಮೂಲಕ ತಿಳಿಸಿ.